ಎಲ್ರಿಗೂ ಶುಭ ಮುಂಜಾನೆ. ಮಂಗಳೂರು ಪ್ರೆಸ್ ಕ್ಲಬ್ ಇದರ ತ್ರೈಮಾಸಿಕ ಆನ್ಲೈನ್ ಸಂಚಿಕೆ, ಅಂದರೆ ನಾವು ಆನ್ಲೈನಲ್ಲಿ ಪ್ರಸಾರ ಮಾಡುವಂತಹ ನಮ್ಮ ಒಂದು ಗೃಹ ಪತ್ರಿಕೆ, ಇದರ ಎರಡನೇ ಸಂಚಿಕೆಯ ಬಿಡುಗಡೆ ಸಮಾರಂಭಕ್ಕಾಗಿ ನಾವು ಇವತ್ತಿಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಮಂಗಳೂರಿನ ಖ್ಯಾತ ಲೆಕ್ಕ ಪರಿಶೋಧಕರಾದಂತಹ ಸಿ ಎ ಶಾಂತರಾಮ್ ಶೆಟ್ಟಿಯವರನ್ನು ನಾವು ಕೇಳಿಕೊಂಡಾಗ ಅವರು ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ ಭಾಗವಹಿಸಿದ್ದಾರೆ. ಅವರು ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ದಕ್ಷಿಣ ಜಿಲ್ಲಾ ಸಮಿತಿಯ ಇದರ ಅಧ್ಯಕ್ಷರಾಗಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಈ ಸಂಚಿಕೆಯನ್ನು ಬಿಡುಗಡೆ ಮಾಡಲಿಕ್ಕಿದ್ದಾರೆ ನಮ್ಮ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ತಾರನಾಥ್ ಗಟ್ಟಿ ಕಾಪಿಕಾಡ್ ಅವರು. ಅವರು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ಜೊತೆ ಸೇರ್ಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ ನಮ್ಮ ಮಂಗಳೂರು ಪ್ರೆಸ್ ಕ್ಲಬ್ ಅಧ್ಯಕ್ಷ ಶ್ರೀಯುತ ಹರೀಶ್ ರೈ ಅವರು. ಅವರು ನಮ್ಮ ಜೊತೆ ಇದ್ದಾರೆ. ಅವರು ಕಾರ್ಯಕ್ರಮಕ್ಕೆ ವೇದಿಕೆ ಅಲಂಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ನಮ್ಮ ದಕ್ಷಿಣ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಪ್ರೆಸ್ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಅಡ್ಕಸ್ಥಳ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಗೊತ್ತಿದೆ, ನಾವು ಕಳೆದ ಜನವರಿಯಲ್ಲಿ ಮೊದಲ ಸಂಚಿಕೆಯನ್ನ ನಾವು ಬಿಡುಗಡೆ ಮಾಡಿದ್ವಿ. ಇದು ಯಾಕೆ ಈ ಸಂಚಿಕೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಒಂದು ಪ್ರೆಸ್ ಕ್ಲಬ್ನ ಮತ್ತು ಪತ್ರಕರ್ತರ ಎಲ್ಲ ಚಟುವಟಿಕೆಗಳ ಒಂದು ದಾಖಲೀಕರಣ ಇರಲಿ ಎಂಬ ಒಂದು ಉದ್ದೇಶಕ್ಕಾಗಿ ಈ ಒಂದು ಆನ್ಲೈನ್ ಪತ್ರಿಕೆಯನ್ನ ಇಲ್ಲಿ ನಾವು ಆರಂಭ ಮಾಡಿದ್ವಿ. ಕಳೆದ ಬಾರಿ ಮೊದಲ ಸಂಚಿಕೆಯನ್ನು ಮಾಡಿ ಏಪ್ರಿಲಲ್ಲಿ ಬರಬೇಕಿತ್ತು ಇನ್ನೊಂದು ಪತ್ರಿಕೆ, ಆ ಕಾರಣಾಂತರಗಳಿಂದ ಸ್ವಲ್ಪ ತಡವಾಗಿ ಈಗ ಈ ಕನ್ ಸಂಚಿಕೆಯನ್ನು, ಅಂದರೆ ಏಪ್ರಿಲ್, ಮೇ, ಜೂನ್ ಮೂರು ತಿಂಗಳ ಅವಧಿಯ ಈ ಸಂಚಿಕೆಯನ್ನು ನಾವು ಬಿಡುಗಡೆ ಮಾಡ್ತಾ ಇದ್ವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಭವನ ಟ್ರಸ್ಟ್ ಇದರ ಅಧ್ಯಕ್ಷ ಶ್ರೀ ರಾಮಕೃಷ್ಣ ಆರ್ ಬಂದಿದ್ದಾರೆ. ಅವರು ಕೂಡ ವೇದಿಕೆಗೆ ಬಂದಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಇದೀಗ ಈ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ಮಾತು ಹಾಗೂ ಅತಿಥಿಗಳನ್ನ ಸ್ವಾಗತಿಸಲಿಕ್ಕಿದ್ದಾರೆ ಮಂಗಳೂರು ಪ್ರೆಸ್ ಕ್ಲಬ್ ಅಧ್ಯಕ್ಷ ಶ್ರೀಯುತ ಹರೀಶ್ ರೈ.
ಆತ್ಮೀಯರೇ, ಎಲ್ಲ ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ಕೊಂಡು, ಆರ್ ಸಿ ಭಟ್ ಅವರು ಈ ಮಂಗಳೂರು ಪ್ರೆಸ್ ಕ್ಲಬ್ ಸಮಾಚಾರ ಇದರ ಆಶಯವನ್ನು ತಮಗೆ ಸೂಕ್ಷ್ಮವಾಗಿ ತಿಳಿಸಿದರು. ನಾವು ಕಳೆದ ಹಲವಾರು ದಶಕಗಳಿಂದ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಮಂಗಳೂರು ಪ್ರೆಸ್ ಕ್ಲಬ್ ನಾವು ನೂರಾರು ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ಆದರೆ ನಮ್ಮಲ್ಲಿ ಒಂದು ನಾಲ್ಕೈದು ವರ್ಷ ಕಳೆದಾಗ ನಾವು ಏನು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಅಂತ ನಮಗೆ ಯಾರಿಗೂ ಅದರ ನೆನಪುಗಳಿದೆ. ನಾನೇ ಸಂಘದ ಅಧ್ಯಕ್ಷನಾಗಿದ್ದೆ, ಹರ್ಷದವರು ಸಂಘದ ಅಧ್ಯಕ್ಷರಾಗಿದ್ದರು, ರಾಮಕೃಷ್ಣ ಅವರು ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿದ್ದರು. ಆವಾಗಲೂ ನಾವು ತುಂಬ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆವು. ಈಗ ನಮಗೆ ಯಾವ ಕಾರ್ಯಕ್ರಮಗಳು ಮಾಡಿದ್ರೆ ಯಾವುದೇ ನಮ್ಮ ಹತ್ರ ಅದರ ನೆನಪುಗಳಿಲ್ಲ, ಅದರ ಬಗ್ಗೆ ಯಾವುದೇ ದಾಖಲೆಗಳು ಕೂಡ ನಮ್ಮಲ್ಲಿಲ್ಲ. ಹೀಗಾಗಿ ನಾವು ಯೋಚನೆ ಮಾಡಿದೆವು, ನಮ್ಮ ಸಂಘದ ಕಾರ್ಯಕ್ರಮಗಳು ಮತ್ತು ನಮ್ಮ ಪ್ರೆಸ್ ಕ್ಲಬ್ನ ಕಾರ್ಯಕ್ರಮಗಳನ್ನು ಶಾಶ್ವತವಾಗಿ ಒಂದು ದಾಖಲೀಕರಣ ಆಗಬೇಕು, ಮುಂದಿನ ಬಾರಿ ಕೂಡ ಅದಕ್ಕೆ ಒಂದು ಸ್ಫೂರ್ತಿ ಆಗ್ತದೆ. ನಮ್ಮ ಸಂಘದಿಂದ ಪ್ರೆಸ್ ಕ್ಲಬ್ನಿಂದ ಯಾವ ರೀತಿಯ ಕಾರ್ಯಕ್ರಮಗಳ ಆಯೋಜನೆ ಮಾಡಿದ್ರೆ ಹೇಳೋದು ಗೊತ್ತಾಗ್ತದೆ ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನಾವು ಈ ಒಂದು ಮಂಗಳೂರು ಪ್ರೆಸ್ ಕ್ಲಬ್ ಸಮಾಚಾರ ಅಂತ ಹೇಳುವ ಒಂದು ಈ ಪತ್ರಿಕೆಯನ್ನು ಈಗ ಮುದ್ರಣ ಮಾಡಿ ಒಬ್ಬರ ಕೈಗೆ ಕೊಡುವುದಕ್ಕಿಂತ ಕೂಡ ಮೊಬೈಲ್ ಮೂಲಕ ಅಥವಾ ನಮ್ಮ ಕಂಪ್ಯೂಟರ್ಗಳ ಮೂಲಕ ಇದನ್ನ ನೋಡುವಂಥ ಪರಿಪಾಠವನ್ನು ನಾವೆಲ್ಲ ಬೆಳೆಸ್ಕೊಂಡಿದ್ದೇವೆ. ಅದಕ್ಕಾಗಿ ಮುದ್ರಣದ ವೆಚ್ಚ ಕೂಡ ತುಂಬ ಜಾಸ್ತಿ ಆಗೋ ಕಾರಣ ಅದನ್ನು ಸಹ ಕಡಿಮೆ ಮಾಡಿಕೊಂಡು ಮಂಗಳೂರು ಪ್ರೆಸ್ ಕ್ಲಬ್ ಪ್ರೆಸ್ ಕ್ಲಬ್ ಸಮಾಚಾರ ನಮಗೆ ಗೊತ್ತಿದೆ. ನಮ್ಮ ಕನ್ನಡ ಪತ್ರಿಕೋದ್ಯಮಕ್ಕೆ ನಾಂದಿ ಹಾಡಿದಂಥ ಒಂದು ಮಂಗಳೂರಿನ ನೆಲದಿಂದಲೇ ಇದರ ಒಂದು ಫಾದರ್ ಹರ್ಮನ್ ಮೊಗ್ಲಿಂಗ್ ರವರು ದೂರದ ಜರ್ಮನ್ನಿಂದ ಬಂದು ಮೊದಲ ಬಾರಿಗೆ ಒಂದು ಕನ್ನಡ ಪತ್ರಿಕೆಯನ್ನ ಆರಂಭ ಮಾಡಿದ್ದು ಅದು ಮಂಗಳೂರು ಸಮಾಚಾರ. ಆ ಮಂಗಳೂರು ಸಮಾಚಾರದ ಹೆಸರು ಕೂಡ ನಮ್ಮ ಪತ್ರಿಕೋದ್ಯಮದ ಜೊತೆ, ನಮ್ಮ ಪ್ರೆಸ್ ಕ್ಲಬ್ನ ಜೊತೆಗೆ ಇರಲಿ ಅಂತ ಹೇಳೋ ಉದ್ದೇಶದಿಂದ ಅದನ್ನು ನಾವು ಮಂಗಳೂರು ಪ್ರೆಸ್ ಕ್ಲಬ್ ಸಮಾಚಾರ ಅಂತ ಹೇಳುವ ಒಂದು ಪತ್ರಿಕೆಯನ್ನು ಮಾಡಿದ್ದೆವು. ಕಳೆದ ಜನವರಿಯಲ್ಲಿ ನಾವು ಇದರ ಒಂದು ಪ್ರಥಮ ಮತ್ತೊಂದು ಪ್ರಾಯೋಗಿಕ ರೂಪದಲ್ಲಿ ಈ ಸಂಚಿಕೆಯನ್ನ ಸಿದ್ಧಪಡಿಸಿದ್ದೆವು. ಮತ್ತು ನಮಗೆ ತುಂಬಾ ಸಲಹೆಗಳು ಬಂತು. ನನ್ನ ಗೆಳೆಯರಾದ ಆರ್ ಸಿ ಭಟ್ ಅವರು ಅದರ ಒಂದು ಪೂರ್ತಿ ಅದರ ಆ ಪತ್ರಿಕೆ ಹೇಗಿರಬೇಕು ಅಂತ ಹೇಳಿದ್ರೆ ಅದರ ರೂಪರೇಷೆಯನ್ನೆಲ್ಲ ಸಿದ್ಧಪಡಿಸಿದರು. ನಾವು ಅದಕ್ಕಿಂತ ಕೂಡ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಈ ಪತ್ರಿಕೆಯನ್ನು ತರಬೇಕು ಅಂತ ಯೋಚನೆ ಮಾಡಿದ್ದೆವು. ಆದರೆ ನಿಮಗೆ ಗೊತ್ತಿದೆ, ಲೋಕಸಭಾ ಚುನಾವಣೆಯ ಸುಮಾರು ಒಂದು ತಿಂಗಳು ಮತ್ತು ನಾವೆಲ್ಲರ ಈ ಕಾರ್ಯಕ್ರಮಗಳ ಒತ್ತಡಗಳಿಂದ ಇದನ್ನೊಂದು ಸಕಾಲದಲ್ಲಿ ಪತ್ರಿಕೆಯನ್ನು ಮತ್ತೆ ಹೊರತರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈಗ ನಾವು ನಮ್ಮ ಇದರ ಎರಡನೇ ಜನವರಿಯಿಂದ ಏನು ಕಾರ್ಯಕ್ರಮಗಳ ಆಯೋಜನೆ ಮಾಡಿ ಅದಕ್ಕೋಸ್ಕರ ಅದನ್ನೆಲ್ಲ ದಾಖಲೀಕರಣ ಸಂಚಿಕೆಯನ್ನು ತಂದಿದ್ದೇವೆ. ತಮ್ಗೆ ಗೊತ್ತಿದೆ, ನಮಗೆಲ್ಲರಿಗೂ ಬಹಳ ಪ್ರೀತಿ ಪಾತ್ರರು ಮತ್ತು ನಮಗೆಲ್ಲರಿಗೂ ಮಾರ್ಗದರ್ಶಕ ಸ್ಥಾನದಲ್ಲಿದ್ದ ಮನೋಹರ್ ಪ್ರಸಾದ್ ನಮ್ಮನ್ನು ಅಗಲಿದ್ದಾರೆ. ಈ ಒಂದು ಸಂಚಿಕೆ ಒಂದು ಪುಟದಲ್ಲಿ ಮನೋಹರ್ ಪ್ರಸಾದರ ನೆನಪುಗಳನ್ನೆಲ್ಲ ಸ್ಮರಣೆ ಮಾಡಿಕೊಂಡಿದ್ದೇವೆ. ನಮ್ಮ ಪತ್ರಕರ್ತರ ಸಂಘ ಬಹಳ ದೊಡ್ಡ ಒಂದು ರಾಜ್ಯದಲ್ಲೇ ಗಮನ ಸೆಳೆಯುವಂಥ ಒಂದು ಗ್ರಾಮ ವಾಸ್ತವ್ಯ ಅಂತ ಹೇಳುವ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿದೆ. ಅದರ ಆ ಒಂದು ಏನು ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮಗಳು ಅದರ ವಿವರಗಳಿವೆ. ಅದರ ಜೊತೆಗೆ ನಮ್ಮ ಪ್ರೆಸ್ ಕ್ಲಬ್ ಡೇಯ ಕಾರ್ಯಕ್ರಮಗಳು, ನಮ್ಮ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಂಡ ಒಂದು ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾಟದ ವಿವರ, ಮತ್ತೆ ನಾವು ಪ್ರತಿ ತಿಂಗಳು ಒಂದು ಮಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಒಂದು ಗೌರವ ಅತಿಥಿ ಕಾರ್ಯಕ್ರಮ ಮಾಡ್ತೀವಿ. ಇದೆಲ್ಲವನ್ನ ಈ ಸಂಚಿಕೆಯಲ್ಲಿ ನಾವು ದಾಖಲೀಕರಣ ಮಾಡಿದ್ದೇವೆ. ನೀವು ಅದನ್ನು ನೋಡಿದ ಮೇಲೆ ನಿಮ್ಗೆ ಏನಾದರೂ ಸಲಹೆ ಸೂಚನೆಗಳು, ಇನ್ನಷ್ಟು ಒಳ್ಳೆಯ ರೀತಿಯ ಆ ಎಲ್ಲ ಸಲಹೆ ಸೂಚನೆಗಳು ನಮಗೆ ನೀಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಆತ್ಮೀಯರ ಈ ಒಂದು ಸಂಚಿಕೆಯ ಬಿಡುಗಡೆಯನ್ನು ಒಂದು ಸಾಂಕೇತಿಕವಾಗಿ ಪ್ರೆಸ್ ಕ್ಲಬ್ನಲ್ಲಿ ಮಾಡಬೇಕು ಅಂತ ನಮ್ಮ ಸಮಿತಿಯ ಸಭೆಯಲ್ಲಿ ನಾವು ನಿರ್ಧಾರ ಮಾಡಿಕೊಂಡಿದ್ದೆವು. ಇದನ್ನ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜೊತೆ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಚೇರ್ಮನ್ ಆದ ಸಿ ಎ ಶಾಂತರಾಮ್ ಶೆಟ್ಟಿ ಅವರಿದ್ದರು. ಅವರು ಮೊನ್ನೆ ಕಳೆದ ವಾರ ಇಲ್ಲೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದು. ಅವರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ರೆಡ್ ಕ್ರಾಸ್ ಸೊಸೈಟಿ ಯಾವ ರೀತಿ ಕೆಲಸ ಮಾಡ್ತಿದೆ, ನಮ್ಮದು ಬಹಳ ದೊಡ್ಡ ಯೋಜನೆ ಇದೆ, ಇಡೀ ರಾಜ್ಯದಲ್ಲೇ ಪ್ರಾಯಶಃ ಇಲ್ಲ ಅಂತ ಕಾಣಬೇಕು. ಒಂದು ಆರು ಕೋಟಿ ರೂಪಾಯಿ ವೆಚ್ಚದ ಒಂದು ಬೃಹತ್ ಒಂದು ನಮ್ಮ ಶತಮಾನೋತ್ಸವದ ಸವಿನೆನಪಿಗೋಸ್ಕರ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ನಿಮ್ಮ ಮಂಜುನಾಥ್ ಹೋಟೆಲ್ನ ಎದುರುಗಡೆ ಬಹಳ ದೊಡ್ಡ ನಮ್ಮ ರೆಡ್ ಕ್ರಾಸ್ ಸೊಸೈಟಿಯ ಒಂದು ಕಟ್ಟಡ ಇನ್ನೇನು ಒಂದು ಐದಾರು ತಿಂಗಳೊಳಗೆ ಅದು ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಅವರ ಸಾರಥ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ರೆಡ್ ಕ್ರಾಸ್ ಸೊಸೈಟಿ ಬಹಳ ಮಾದರಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬಂದಿದೆ. ಇವತ್ತು ಶಾಂತರಾಮ್ ಶೆಟ್ಟಿ ಅವರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ನಾನು ಸಿ ಎ ಶಾಂತರಾಮ್ ಶೆಟ್ಟಿಯನ್ನು ಬಹಳ ಗೌರವದಿಂದ ಸ್ವಾಗತ ಮಾಡಿಕೊಂಡು ಹರ್ಷ ಅವರಿಗೊಂದು ಪುಷ್ಪ ನೀಡಿ ಸ್ವಾಗತ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ನಮ್ಮ ಜೊತೆ ಈ ಒಂದು ಸಂಚಿಕೆಯನ್ನು ಬಿಡುಗಡೆ ಮಾಡಲಿಕ್ಕೆ ತಾರನಾಥ್ ಗಟ್ಟಿ ಕಾಪಿಕಾಡ್ ಅವರಿದ್ದಾರೆ. ಅವರು ನಮಗೆ ಅತಿಥಿ ಅಲ್ಲ, ಅವರು ನಮ್ಮವರೇ. ಈ ನಮ್ಮ ಪತ್ರಕರ್ತರ ಸಂಘದಲ್ಲಿ ಬಹಳ ಸಕ್ರಿಯರಾಗಿದ್ದವರು. ಈ ಪತ್ರಿಕಾ ಭವನದಲ್ಲಿ ನಾವೇನಿದ್ದೇವೆ, ಈ ಕಟ್ಟಡ ರಚನೆಯಾದಾಗ ಸಂಘದ ಸಮಿತಿಯಲ್ಲಿ ಅವರು ಕೆಲಸವನ್ನ ಮಾಡಿದವರು. ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಕೆಲಸ ಮಾಡಿ ಇವತ್ತು ಬಹಳ ದೊಡ್ಡ ಒಂದು ಅವಕಾಶ. ನಾವು ಅವರನ್ನು ಬೇರೆ ಕಾರ್ಯಕ್ರಮಗಳಿಗೆ ಕರಿಬೇಕು ಅಂತ ಯೋಚನೆ ಮಾಡಿಕೊಂಡಿದ್ದೆವು. ನಮ್ಮ ಮುಂದಿನ ಕಾರ್ಯಕ್ರಮ ಕರೀಲಿಕ್ಕಿದೆ. ಆದರೆ ನಾನು ಅವರಿಗೆ ವಿನಂತಿ ಮಾಡಿಕೊಂಡೆ, ಈಗ ಚುನಾವಣೆಯ ಒಂದು ನೀತಿ ಸಂಹಿತೆ ಕೂಡ ಇರುವಾಗ ಇಲ್ಲಿ ಏನು ಅವರಿಗೆ ಅವರ ಅವರು ಈಗ ಹೊಸದಾಗಿ ಏನು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಒಂದು ಕಾರ್ಯನಿರ್ವಹಿಸುವಂತ ಒಂದು ಅವಕಾಶ ಅವರಿಗೆ ದೊರೆತಿದೆ. ಆದರೆ ಅವರ ನೇಮಕಾತಿಯ ಘೋಷಣೆ ಆದ ಜೊತೆಗೆ ಜೊತೆಗೆ ಚುನಾವಣೆಯ ಘೋಷಣೆ ಕೂಡ ಆದ ಕಾರಣ ಅವರಿಗೆ ಅದರ ಒಂದು ಅಧಿಕಾರವನ್ನು ಸ್ವೀಕಾರ ಮಾಡಲಿಕ್ಕಾಗಲ್ಲ. ನಂತರ ಅವರು ಬೇರೆ ಕಾರ್ಯಕ್ರಮ ನಮ್ಮ ಜೊತೆ ಅವರು ಇಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಾನು ಅವ್ರ ಹತ್ರ ವಿನಂತಿ ಮಾಡಿಕೊಂಡೆ, ಒಂದು ಸಾಂಕೇತಿಕವಾದ ಕಾರ್ಯಕ್ರಮ ನೀವು ನಮ್ಮ ಜೊತೆ ಇರಬೇಕು ಅಂತೇಳಿ. ನಾವು ಒಂದು ಒಳ್ಳೆಯ ಅವರಿಗೆ ಒಂದು ಹೆಮ್ಮೆ, ಇಡೀ ಪತ್ರಿಕಾ ಪತ್ರಕರ್ತರ ಸಮೂಹಕ್ಕೆ ಇದೊಂದು ಹೆಮ್ಮೆ ಅಂತ ನಾನು ಅಂದ್ಕೊಂಡಿದ್ದೆ. ನಮ್ಮ ಜೊತೆ ಕೆಲಸ ಮಾಡಿದಂಥವರಿಗೆ ಇವತ್ತೊಂದು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡುವಂಥ ಒಂದು ಅವಕಾಶ ದೊರೆತದ್ದು ಕೂಡ ಅದು ನಮ್ಮ ಸಂಘಕ್ಕೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪತ್ರಕರ್ತರಿಗೆ ಸಂದ ಗೌರವ ಅಂತ ನಾನು ಅಂದ್ಕೊಂಡಿದ್ದೇನೆ. ಮತ್ತು ಸಾಮಾನ್ಯವಾಗಿ ನಾವು ಪತ್ರಿಕೆಗಳಲ್ಲಿ ಕೆಲಸ ಮಾಡುವವರು ಒಂದು ವ್ಯವಸ್ಥೆಯ ಲೋಪಗಳನ್ನ, ವ್ಯವಸ್ಥೆಯ ವಿರುದ್ಧವೋ ಅಥವಾ ವ್ಯವಸ್ಥೆಯಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅದನ್ನು ನಾವು ಸಾರ್ವಜನಿಕರಿಗೆ ತಿಳಿಸುವಂತ ಕೆಲಸವನ್ನು ಮಾಡುವರು. ಇವತ್ತು ಸರ್ಕಾರದ ಒಂದು ವ್ಯವಸ್ಥೆಯಲ್ಲಿ ಅವರಿಗೆ ಕೆಲಸ ಮಾಡುವಂಥ ಅವಕಾಶ ದೊರೆತ ಕಾರಣ ಆ ಒಂದು ಅಕಾಡೆಮಿಯಲ್ಲಿರುವ ಲೋಪಗಳನ್ನ ತಿದ್ದುಕೊಂಡು ಒಂದು ಮಾದರಿ ಅಕಾಡೆಮಿಯಾಗಿ ಕಟ್ಟುವಂತ ಎಲ್ಲ ಸಾಮರ್ಥ್ಯ, ಶಕ್ತಿ ಎಲ್ಲವೂ ಅವರಿಗಿದೆ. ನಾವು ಕೂಡ ನಾನು ಅವರಿಗೆ ವೈಯಕ್ತಿಕ ನೆಲೆಯಲ್ಲಿ ಮತ್ತು ನಮ್ಮ ಸಂಘದ ಪರವಾಗಿ, ನಮ್ಮೆಲ್ಲ ಪತ್ರಕರ್ತರ ಸಮೂಹದ ಪರವಾಗಿ ಅವರಿಗೆ ಆ ಅಭಿನಂದನೆಗಳನ್ನು ಕೂಡ ಸಂಧಿಸಿಕೊಂಡು ನಾನು ತಾರನಾಥ್ ಗಟ್ಟಿ ಕಾಪಿಕಾಡ್ರವ್ರನ್ನ ಇಲ್ಲಿಗೆ ಬಹಳ ಗೌರವದಿಂದ ಸ್ವಾಗತ ಮಾಡಿಕೊಂಡು ರಾಘವ ಸರ್ ಅವರಿಗೊಂದು ಪುಷ್ಪ ನೀಡಿ ಸ್ವಾಗತ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಸ್ನೇಹಿತರೆ, ನಮ್ಮ ಜೊತೆ ನಮ್ಮ ಪತ್ರಿಕಾ ಭವನ ಟ್ರಸ್ಟಿನ ಅಧ್ಯಕ್ಷರಾದ ರಾಮಕೃಷ್ಣರವರಿದ್ದಾರೆ. ನಮ್ಮ ಸಂಘದ ಅಧ್ಯಕ್ಷರು ಉತ್ತರ ಭಾರತದ ಪ್ರವಾಸದಲ್ಲಿದ್ದಾರೆ, ಹಾಗಾಗಿ ಅವರಿಗೆ ಅವರು ಇವತ್ತು ಬರಬೇಕಿತ್ತು. ಈ ಕಾರ್ಯಕ್ರಮದಲ್ಲಿ ಅವರಿಗೆ ಭಾಗವಹಿಸಲಿ ಆಗಲಿ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯವರಾದ ಜಿತೇಂದ್ರ ಕುಂದೇಶ್ವರ್ ಅವರಿದ್ದಾರೆ. ಅದ್ರ ಜೊತೆಗೆ ನಮ್ಮ ಪ್ರೆಸ್ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ರವರು ಇದ್ದಾರೆ. ತಾವೆಲ್ಲರೂ ಜೊತೆಗಿದ್ದರೆ ನಾನು ಎಲ್ಲರನ್ನ ಇಲ್ಲಿಗೆ ಸ್ವಾಗತ ಮಾಡಿಕೊಂಡು ಆರ್ ಸಿ ಭಟ್ ಅವರು ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ವಿನಂತಿ ಮಾಡ್ತೇನೆ.
ಧನ್ಯವಾದಗಳು ಶ್ರೀ ಹರೀಶ್ ರೈ ಅವರಿಗೆ. ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನ, ನಮ್ಮ ಈ ಪತ್ರಿಕೆಯನ್ನ ಬಿಡುಗಡೆ ಮಾಡುವ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕೆ ನಾವು ಸಿ ಎ ಶಾಂತರಾಮ್ ಶೆಟ್ಟಿ ಅವರನ್ನ ಕೇಳಿಕೊಂಡಾಗ ಅವರು ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿದ್ದಾರೆ. ತಮಗೆಲ್ಲ ಗೊತ್ತಿದೆ, Red Cross Society, Indian Red Cross Society ಅಂದರೆ ಬಹಳ ವಿಶ್ವಾದ್ಯಂತ ದೊಡ್ಡ ಪ್ರತಿಷ್ಠಿತ ಸಂಘಟನೆ. ಸಾವಿರದ ಒಂಬೈನೂರ ಇಪ್ಪತ್ತರ ಸುಮಾರಿಗೆ ನಮ್ಮ ದೇಶದಲ್ಲಿ ರೆಡ್ ಕ್ರಾಸ್ ಸೊಸೈಟಿ ಆರಂಭವಾಗಿ ಬಹುಶಃ ಸಾವಿರದ ಇನ್ನೂರಕ್ಕೂ ಅಧಿಕ ಘಟಕಗಳನ್ನು ಹೊಂದಿದೆ. ಅದರಲ್ಲಿ ಒಂದು ಘಟಕ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ಶ್ರೀಯುತ ಶಾಂತರಾಮ್ ಶೆಟ್ಟಿ ಅವರು ಕಾರ್ಯನಿರ್ವಹಿಸ್ತಾರೆ. ಇದರ ಅಧ್ಯಕ್ಷರು ನಮ್ಮ ದೇಶದ ರಾಷ್ಟ್ರಪತಿಗಳು ಎನ್ನುವಂಥದ್ದು ನಮಗೆ ಗೌರವದ ಸಂಕೇತ. ನಾವು ಈ ಕಾರ್ಯಕ್ರಮವನ್ನು ಸಿ ಎ ಶಾಂತರಾಮ್ ಶೆಟ್ಟಿ ಅವರು ದೀಪ ಬೆಳಗಿಸಿ ಉದ್ಘಾಟಿಸಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮ ಮಂಗಳೂರು ಪ್ರೆಸ್ ಕ್ಲಬ್ ಸಮಾಚಾರದ ಅಧ್ಯಕ್ಷರಾದಂಥ ಹಾಗೂ ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರಾದಂಥ ಹರೀಶ್ ರೈ ಅವರೇ, ಹಾಗೂ ಈ ಒಂದು ಸಂಚಿಕೆಯನ್ನು ಬಿಡುಗಡೆ ಮಾಡಲಿರುವಂಥ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ತಾರನಾಥ್ ಗಟ್ಟಿ ಅವರೇ, ಹಾಗೂ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಿತೇಶ್ ಕುಂದೇಶ್ ಅವರೇ, ಹಾಗೂ ಪತ್ರಿಕಾ ಭವನ ಟ್ರಸ್ಟ್ನ ಅಧ್ಯಕ್ಷರಾದಂಥ ರಾಮಕೃಷ್ಣ ಅವರೇ, ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ಇಬ್ರಾಹಿಂ ಅವರೇ, ಹಾಗೂ ಇಲ್ಲಿ ಸೇರಿರುವ ಎಲ್ಲ ಮಾಧ್ಯಮ ಮಿತ್ರರೇ. ನನಗೆ ಹರೀಶ್ ರೈ ಅವರು ನಿನ್ನೆ ಈ ಥರ ಪ್ರೋಗ್ರಾಮ್ ಉಂಟು ಬರಬೇಕಂತ ಹೇಳಿದರು. ಆಯ್ತು, ನಾನು ಖಂಡಿತ ಬರ್ತೇನೆ ಅಂತ ಹೇಳಿದೆ. ಬಹುಶಃ ಈ ಒಂದು ಮಂಗಳೂರು ಪ್ರೆಸ್ ಕ್ಲಬ್ ಸಮಾಚಾರದ ಎರಡನೇ ಸಂಚಿಕೆಯನ್ನು
ನಾನು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೆ ನನಗೆ ಧನ್ಯವಾದಗಳು. ಬಹುಶಃ ನಮ್ಗೆ ಗೊತ್ತಿದ್ದ ಹಾಗೆ ಪತ್ರಕರ್ತರಂತ ಹೇಳಿದಾಗ ನಾನು ಕಳೆದ ಹತ್ತು ವರ್ಷ ರೆಡ್ ಕ್ರಾಸ್ಗೆ ಬಂದ ನಂತರ ಪತ್ರಕರ್ತರೊಟ್ಟಿಗೆ ತುಂಬಾ ಬೇರೆ ಬೇರೆ ರೀತಿಯಲ್ಲಿ ನಾನು ಕೆಲಸ.
ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅವರ ಚಾಲೆಂಜಸ್ ಏನಂತ ಗೊತ್ತಾಯಿತು. ನಮಗೆಲ್ಲ ನೋಡುವಾಗಲೇ ಪತ್ರಕರ್ತರಿಗೆ ಹಾ ಪ್ರೆಸ್ಗೆ ಬಂದರೆ ಹೋಗ್ತಾ, ಆದರೆ ತುಂಬ ಚಾಲೆಂಜ್ ಇರ್ತದೆ. ಆದರೆ ಇವತ್ತು ಪ್ರೆಸ್ ಕ್ಲಬ್ಬಿನಿಂದ ಈ ಒಂದು ಸಂಚಿಕೆ ಅಂತಂದಾಗ ಪ್ರೆಸ್ ಕ್ಲಬ್ಬಿನಲ್ಲಿ ಏನಾಗ್ತದೆ, ಸಪೋಸ್ ಬೇರೆ ಬೇರೆ ಕಾರ್ಯಕ್ರಮ ನೀವು ಮಾಡೋದನ್ನು ನೋಡಿದ್ದೇನೆ, ಅದು ಗ್ರಾಮವಾಸ್ತೆ ಇರ್ಬೋದು ಅಥವಾ ಮೆಡಿಕಲ್ ಕ್ಯಾಂಪ್ ಇರ್ಬೋದು. ಆದರೆ ಆ ಪತ್ರಿಕೆಯಲ್ಲಿ ಬಂದಾಗ ನಮ್ಮ ಈ ಪತ್ರಕರ್ತರ ಕುಟುಂಬ ಅಂತ ಹೇಳ್ಬೋದು, ಎಲ್ಲರಿಗೂ ಗೊತ್ತಾಗ್ತದೆ. ಆದ್ರಿಂದ ಸಮಾಜ ಸೇವೆ ತಗೊಳ್ಳುವವರಿಗೂ ಅಥವಾ ಸಮಾಜ ಸೇವೆ ಕೊಡುವವರಿಗೂ ಒಂದು ಈ ಪತ್ರಿಕೆಯಿಂದ ಬಹಳ ಖುಷಿ ಆಗ್ತದೆ. ನನಗೆ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನಾನು ಬಹಳ ಕ್ಲೋಸ್ ಪ್ರಾಕ್ಸಿಮಿಟಿಯಲ್ಲಿ ನೋಡ್ತಿದ್ದೇನೆ. ಬಹುಶಃ ಪತ್ರಕರ್ತರು ಬೇರೆ ಬೇರೆ ಒಳ್ಳೊಳ್ಳೆಯ ಒಂದು ನ್ಯೂಸ್ಗಳನ್ನು ಹಾಕುವಂತಹದ್ದು ಬಹುಶಃ ಅದರ ಇಂಪ್ಯಾಕ್ಟ್ ನಮಗೆ ಗೊತ್ತಾಗ್ತದೆ. ಆದರೆ ನಿಮಗೆ ಗೊತ್ತಾಗಿದ್ರು ಅದರ ಇಂಪ್ಯಾಕ್ಟ್, ಈ ತರ news ಬಂದ್ರಿಂದ ನಾವು ಬೆಳಿಗ್ಗೆ ನೋಡಿದ್ರೆ ಇವತ್ತು ರೋಡ್ ಸರಿ ಇಲ್ವಾ, ಅದು ಇಲ್ಲ. ಬಹುಶಃ ಇವತ್ತು ಪೇಪರ್ ಓದುವಾಗ ಈ ರೈ ಪೇಪರ್ಗಿಂತ ಜಾಸ್ತಿ ಇ ಪೇಪರ್ಸ್ ಏನು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಇ ಪೇಪರ್ಸ್ಗಳನ್ನ ನೋಡುವವರೇ ತುಂಬ ಜಾಸ್ತಿ ಇದ್ದಾರೆ. ನಾವು ಮೊದಲು ಏನಾದರೂ ಒಂದು ಕಾಲ್ ಫಾರ್ ಮಾಡಿದರೆ ಪೇಪರಲ್ಲಿ ಹಾಕಿದರೆ ತುಂಬ ರೆಸ್ಪಾನ್ಸ್ ಬರ್ತಿತ್ತು. ಈಗ ಖಾಲಿ ಪೇಪರಲ್ಲಿ ಹಾಕ್ತೇವೆ, ಅದರೊಂದಿಗೆ ನಾವೊಂದು ಸ್ಟೇಟಸಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ತುಂಬ ಕಾಲ್ ಬರಲಿ. ಯಾಕೆಂದರೆ ಪೇಪರ್ ಓದುವವರ ಸಂಖ್ಯೆ ಒಂದು ಜನ್ರೇಷನ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಬಟ್ ನಮ್ಮ ಜನ್ರೇಷನ್ ಬೆಳಿಗ್ಗೆ ಪೇಪರ್ ಓದ್ತಾ ಇದ್ರೆ ನಾವು ಚಹಾ ಕುಡಿಯೋದಿಲ್ಲ, ಫಸ್ಟ್ ಪೇಪರ್ ಓದಬೇಕು. ಹಾಗಾಗಿ ಇವತ್ತು ಈ ಪೇಪರಿನ ಅಗತ್ಯ ಇದೆ ಅಂತ ಹೇಳೋದಕ್ಕೆ ಬಹಳ ಕಾರಣಗಳಿದೆ. ಬಹುಶಃ ಇವತ್ತು ಎರಡಿನ ಸಂಚಿಕೆಯನ್ನ ಇವತ್ತು ಬಿಡುಗಡೆ ಮಾಡಲಿಕ್ಕಿದ್ದೆ. ಬಹುಶಃ ನಿಮ್ಮೆಲ್ಲರ ಈ ಒಂದು ಸಣ್ಣ ಪ್ರಯತ್ನ ಖಂಡಿತ ದೊಡ್ಡ ಇಂಪ್ಯಾಕ್ಟ್ ಆಗಿ ಮುಂದಿನ ದಿನದಲ್ಲಿ ಈ ಪೇಪರ್ ಸಹ ದೊಡ್ಡ ಮಟ್ಟದಲ್ಲಿ ನಡೀಲಿ. ಹಾಗೂ ಪತ್ರಕರ್ತರ ಈ ಸಂಘದ ಕಾರ್ಯನಿರತ ಪತ್ರಕರ್ತರ ಸಂಘ ಇರ್ಬೋದು, ಅಥವಾ ಟ್ರಸ್ಟ್ ಇರ್ಬೋದು, ಅಥವಾ ನಮ್ಮ ಪ್ರೆಸ್ ಕ್ಲಬ್ಬಿನ ಎಲ್ಲ ಪದಾಧಿಕಾರಿ ಮತ್ತು ಈ ಫುಲ್ ನಮ್ಮ ಎಲ್ಲ ಒಂದು ಈ ಪತ್ರಕರ್ತರ ಕುಟುಂಬಕ್ಕೆ ದೊಡ್ಡ ಮಟ್ಟದಲ್ಲಿ ಆರೋಗ್ಯ, ನೆಮ್ಮದಿ, ಶಾಂತಿ ಎಲ್ಲವೂ ಬೇರೆ ಬೇರೆ ರೀತಿಯಲ್ಲಿ ಬರಲಿ ಅಂತ ಹೇಳ್ತಾ ನಮಗೆ ಕೊಟ್ಟ ಅವಕಾಶಕ್ಕೆ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅವರನ್ನು ಕೇಳಿಕೊಂಡಾಗ ಅವರು ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಕೊಂಡು ಇವತ್ತು ನಮ್ಮ ಜೊತೆ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಈ ಪತ್ರಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಸಾಂಕೇತಿಕವಾಗಿ ಮಾತ್ರ ಈ ಪತ್ರಿಕೆ ಬಿಡುಗಡೆಗೆ ನಾವು ಪ್ರಿಂಟ್ ತೆಗೆದಿದ್ದೇವೆ. ಆಮೇಲೆ ಮತ್ತೆ ಡಿಜಿಟಲ್ ಮೂಲಕ ಇದನ್ನು ಪ್ರಸಾರ ಮಾಡೋದು ನಮ್ಮ ಉದ್ದೇಶ. ತಾರನಾಥ್ ಗಟ್ಟಿ ಅವರು ಹರೀಶ್ ಹೇಳಿದ ಹಾಗೆ ಬಹಳ ಹಿರಿಯ ಪತ್ರಕರ್ತರು, ಎಲ್ಲ ಪ್ರಿಂಟ್ ಮೀಡಿಯಾದಲ್ಲಿ, ಡಿಜಿಟಲ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಕೈಯಾಡಿಸಿ ಈಗ ಬಹಳ ಉನ್ನತ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ತಾವು ಈ ಪತ್ರಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪ್ರೆಸ್ ಕ್ಲಬ್ ಮಂಗಳೂರು ಅದರ ಅಧ್ಯಕ್ಷರಾಗಿರುವಂತಹ ಹಿರಿಯ ಸನ್ಮಿತ್ರರಾಗಿರುವಂತಹ ಪಿ ಬಿ ಹರೀಶ್ ರೈ ಅವರೇ, ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ಟ ಸಂಘದ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಮೊದಲಾಗಿ ತಲೆಬಾಗಿ ವಂದಿಸ್ತಾ ಇದ್ದೇನೆ. ಹರೀಶ್ ರೈ ಅವರು ಉಲ್ಲೇಖ ಮಾಡಿದ ಹಾಗೆ ಈ ಭವನ ಆಗುವಂಥ ಸಂದರ್ಭದಲ್ಲಿ ನಾವೆಲ್ಲ ಸ್ವಲ್ಪ ಸಕ್ರಿಯರಾಗಿದ್ವಿ. ಇನ್ನು ಅದಕ್ಕಿಂತಲೂ ಪೂರ್ವದಲ್ಲಿ ಭವನವೇ ಇಲ್ಲದ ಸಂದರ್ಭದಲ್ಲಿ ರಾಮಕೃಷ್ಣವರಿಗೆ ಗೊತ್ತು. ಆನಂತರ ಇಲ್ಲಿ ಬೇರೆ ಯಾರಿಗೂ ಸದ್ಯಕ್ಕೆ ಯಾರು ಕಾಣ್ತಾ ಇಲ್ಲ. ಈ ಜಾಗದ ತಕರಾರಿನ ದಿನಗಳಿಂದಲೂ ಅದನ್ನು ದುರಸ್ತಿ ಮಾಡಲಿಕ್ಕೆ ತುಂಬ ಕೆಲಸ ಇತ್ತು.
ಅವತ್ತಿನಿಂದ ನಾವು ಒಂದಷ್ಟು ಮಂದಿ ಸಕ್ರಿಯರಾಗಿದ್ದ ಕಾರಣ ಆನಂದ್ ಶೆಟ್ಟಿ ಅವರಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಸಂಘದಲ್ಲಿ ಇವತ್ತು ಇಷ್ಟು ಮಂದಿ ನೋಡೋ ಖುಷಿ ಆಗ್ತದೆ. ನಾವು ವುಡ್ಲ್ಯಾಂಡ್ಸ್ನಲ್ಲಿ ಸಭೆ ಮಾಡ್ತಾ ಇದ್ದೇವೆ. ವಿಕ್ರಮ್ ಅವರಿಗೆ ಹಳೆಯ ಕಥೆಯನ್ನು ಹೇಳುವ ಹಾಗೊಂದು ಐದಾರು ಜನ ಬರಲಿ ಅಂತ ನಾವು ಕಾಯ್ತಾ ಇರುವಂಥದ್ದು, ಕನಿಷ್ಠ ಕನಿಷ್ಠ ಒಂದು ಕೋರಂ ತುಂಬಲಿಕ್ಕೆ. ಅನೇಕ ಮಂದಿಯನ್ನು ಕರೆದು ನೀನು ಎಕ್ಸಿಕ್ಯೂಟಿವ್ ಮೆಂಬರ್ ಆಗು, ಎಕ್ಸಿಕ್ಯೂಟಿವ್ ಮೆಂಬರ್ ಆಗು ಅಂತ ಎಷ್ಟೋ ಮಂದಿ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಆವಾಗ ಸಮೂಹ ಸಣ್ಣದಿತ್ತು, ಅಷ್ಟು ಆಕ್ಟಿವ್ ಆಕ್ಟಿವಿಟೀಸ್ ಇರಲಿಲ್ಲ. ಚಾಲನೆ ಕೊಡುವಂತ ಸಂದರ್ಭ ಬಂತು. ಆನಂತರ ಆ ಅದು ತುಂಬಾ ಒಳ್ಳೆಯ ರೀತಿಯಲ್ಲಿ ಆ ಮುನ್ನಡೆದುಕೊಂಡು ಬಂದಿದೆ. ಈ ರೀತಿಯ ಒಂದು ಭವನ ಅಥವಾ ಈಗ ನಾವು ನೋಡ್ತಾ ಇರುವಂತ ನಿರಂತರವಾದಂತಹ ಕಾರ್ಯಕ್ರಮಗಳು, ನಿಮ್ಮೆಲ್ಲರ ಶ್ರಮ ಇದೆ, ಪರಿಶ್ರಮ ಇದೆ. ನಾನು ಮಂಗಳೂರ ಸಮಾಚಾರವನ್ನು ಒಂದು ಒಳ್ಳೆಯ ಹೆಸರನ್ನು ಕೂಡ ಈ ಒಂದು ಪತ್ರಿಕೆಗೆ ಇಟ್ಟಿದ್ದೀರಿ. ಕನ್ನಡದ ಮೊದಲ ಪತ್ರಿಕೆ ಜನ್ಮ ತಾಳಿದಂಥ ನೆಲದಲ್ಲಿ ಈ ಒಂದು ಸಂಘದ ಮೂಲಕ ಇಂತಹ ಒಂದು ಪತ್ರಿಕೆ ಹೊರಬರ್ತಾ ಇರುವಂಥದ್ದು. ನಾವು ಮೂಗ್ಲಿಂಗ್ ಅವರನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು. ಆ ಪುಣ್ಯಾತ್ಮ ಇಂಥ ಒಂದು ಪತ್ರಿಕೆಯನ್ನು ಕಟ್ಟಿಕೊಟ್ಟ ಕಾರಣದಿಂದಾಗಿ ಆ ನಾವು ಇವತ್ತು ಮಂಗಳೂರು ಸಮಾಚಾರವನ್ನು ನೆನಪು ಮಾಡಿಕೊಳ್ತೇವೆ. ಜೊತೆಗೆ ಇಡೀ ಕರ್ನಾಟಕದ ಮಾಧ್ಯಮ ಚರಿತ್ರೆಯ ಒಂದು ಒಂದು ಅತ್ಯಂತ ದೊಡ್ಡ ಮೈಲಿಗಲ್ಲು ಮಂಗಳೂರು ಸಮಾಚಾರ. ಆ ಒಂದು ನೆನಪನ್ನು ಮತ್ತೆ ಮತ್ತೆ ನೆನಪು ಮಾಡುವ ಅಂತ ಒಂದು ಆ ಸಂದರ್ಭ ಇದು. ಮಂಗಳೂರು ಸಮಾಚಾರ ಅಂತ ನೀವು ಹೆಸರಿಟ್ಟಿರುವಂಥದ್ದು. ಹಾ, ಪ್ರೆಸ್ ಕ್ಲಬ್ ಮಂಗಳೂರು ಸಮಾಚಾರ. ಹೌದು, ಆವತ್ತು ಪ್ರೆಸ್ ಕ್ಲಬ್ ಇರ್ಲಿಲ್ಲ ನೋಡಿ. ಸೊ ಪ್ರೆಸ್ ಕ್ಲಬ್ ಮಂಗಳೂರ ಸಮಾಚಾರ ಅಂತ ಮನೋಹರ್ ಪ್ರಸಾದ್ ಅವರನ್ನು ನೆನಪು ಮಾಡಿಕೊಳ್ಬೇಕು. ನಮಗೆಲ್ಲರಿಗೂ ಆ ಮಾರ್ಗದರ್ಶಕರಾಗಿದ್ದವರು. ಆ ತಪ್ಪಾದಾಗ ಆ ತುಂಬಾ ವಿನಯದಿಂದ ಆ ಅಷ್ಟೇ ಸಜ್ಜನಿಕೆಯಿಂದ ಒಂದೊಳ್ಳೆಯ ಮಾರ್ಗದರ್ಶನ ಮಾಡ್ತಾ ಇದ್ದವರು. ಆ ಪ್ರತಿ ಬಾರಿಯೂ ಇವತ್ತಿಗೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಪರ್ಟಿಕ್ಯುಲರ್ ಫೇಸ್ಬುಕ್ ಅಲ್ಲಿ ನೋಡುವಾಗ ಅವರದ್ದು ನೆನಪಾಗ್ತಾ ಇರ್ತದೆ. ಪ್ರತಿನಿತ್ಯವೂ ಅವರದ್ದು ಒಂದಷ್ಟು ಬರಹಗಳು, ಫೋಟೋಗಳು, ಅಥವಾ ಅವರು ಎಲ್ಲಿ ಹೋಗಿರ್ತಾರೆ, ಇದೆಲ್ಲವೂ ಪ್ರತಿ ಪ್ರತಿ ಕ್ಷಣವೂ ಅದು ಕಾಡ್ತಾ ಇರ್ತದೆ. ಮಿತ್ರರೇ, ಒಂದು ಒಳ್ಳೆಯ ವರದಿ ಆ ಸ್ವರೂಪದ ಪತ್ರಿಕೆಯನ್ನು ಪ್ರಕಟಿಸಿದ್ದೀರಿ ಹರೀಶ್ ರೈ ಅವರೇ. ಇಡೀ ನಿಮ್ಮ ಸಂಘ ಮಾಡ್ತಾ ಇರುವಂತ ಕಾರ್ಯಕ್ರಮಗಳು, ಚಟುವಟಿಕೆಗಳ ಬಗ್ಗೆ ಎಲ್ಲ ಉಲ್ಲೇಖ ಇದೆ. ನನಗೆ ಅನಿಸುವುದು ಬಹುಶಃ ಇದರಲ್ಲಿ ಪತ್ರಕರ್ತರು ಬರೆಯುವಂತ ಏನಾದರೂ ಸ್ವಲ್ಪ
ಇವತ್ತಿನ ಪ್ರದೇಶದಲ್ಲಿ ವರದಿಗಾರಿಕೆ
ಎಸ್ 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 ಹೌದು, ಅಂಥದನ್ನು ಮಾಡಿ. ಜೊತೆಗೆ ಪತ್ರಕರ್ತರು ಬರೆಯುವಂಥ ಸ್ವಲ್ಪ ಕ್ರಿಯೇಟಿವ್ ರೈಟಿಂಗ್ಸ್ ಪತ್ರಕರ್ತರಿಗೆ ಏನಾಗ್ತದೆ ಚೆನ್ನಾಗ್ತದೆ ಅಂತ ಹೇಳಿದ್ರೆ ನಾವು ಮತ್ತೆ ನಮ್ಮದೇ ಪತ್ರಿಕೆಯಲ್ಲಿ ಹಾಕಿಕೊಳ್ಳುವಂಥದ್ದು, ಎಲ್ಲಾದರೂ ಅದನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಅದು ಉಳಿತದೆ, ಇಲ್ಲದ್ರೆ ಅದು ಇಲ್ಲ. ನನಗೂ ಎಷ್ಟೋ ಬಾರಿ ಅನಿಸುವುದುಂಟು. ನಾನು ರಂಗಭೂಮಿಯ ನಾಟಕಗಳನ್ನು ತುಂಬ ನೋಡ್ತಾ ಇದ್ದೆ. ನಾನಿದ್ದ ಪತ್ರಿಕೆಯಲ್ಲೋ ಅಥವಾ ಬೇರೆ ಪತ್ರಿಕೆಗಳೆಲ್ಲ ಅದನ್ನು ಲೇಖನ ಎಲ್ಲ ಬರೀತಾ ಇದ್ದೆ. ಬಟ್ ಯಾವತ್ತೂ ನನ್ನ ಕೈಯಲ್ಲಿ ಇಲ್ಲ ಒಂದು ಕೂಡ. ಸೊ ಅದು ಇದ್ದಿದ್ರೆ ನನಗೆ ಅನಿಸುವಂಥದ್ದು ಅದೊಂದು ಒಳ್ಳೆ ನನ್ನ ಮಟ್ಟಿಗೆ ಅದೊಂದು ಡಾಕ್ಯುಮೆಂಟೇಶನ್ ಆಗ್ತಾ ಇತ್ತು ಅಂತ. ಸೊ ನಾನು ಏನು ಹೇಳಲಿಕ್ಕೆ ಪತ್ರಕರ್ತರಿಗೆ ಬಯಸುವಂತೆ, ಏನಾದರೂ ನೀವು ಬರೆಯುವಂಥದ್ದು ನಿಮ್ಮ ಪತ್ರಿಕೆಗೆ ಹೊರತುಪಡಿಸಿದ ಒಂದು ಒಳ್ಳೆಯ ಕವಿತೆಯನೋ ಕಥೆಯನೋ ಅಥವಾ ವರದಿನೋ ಅಥವಾ ಸಂದರ್ಶನ ಬಹುಶಃ ಇಂಥದ್ರಲ್ಲಿ ಪ್ರಕಟವಾದರೆ ಪ್ರಕಟವಾದರೆ ಮುಂದಕ್ಕೊಂದು ದಿವಸ ಅಥವಾ at the end of the year ವರ್ಷಾಂತ್ಯಕ್ಕೆ ಆಗುವಾಗ ಒಂದು ಪುಸ್ತಕದ ಸ್ವರೂಪದಲ್ಲಾದರೂ, ಈಗ ಅದು ಈ ಮ್ಯಾಗಝಿನ್ ಇದೆ ನಿಮ್ಮದು, ಪುಸ್ತಕದ ಸ್ವರೂಪದಲ್ಲಾದರೂ ಬಂದರೆ ಒಂದು ಡಾಕ್ಯುಮೆಂಟೇಶನ್ ಆಗ್ತದೆ. ಪತ್ರಕರ್ತರ ಏನು ಅವರ ಸಾಹಿತ್ಯಿಕ ಬರಹಗಳ ಕೂಡ ಅಲ್ಲಿಂದ ದಾಖಲಾಗಿ ಹೋಗ್ತದೆ. ಮತ್ತು ಪತ್ರಕರ್ತರ ಸಂಘಕ್ಕೆ ಕೂಡ ಒಂದು ಎಷ್ಟೋ ಸಂದರ್ಭದಲ್ಲಿ ನಮ್ದು ಏನಾಗ್ತದೆ ಅಂತ ಹೇಳಿದ್ರೆ, ನಾವು ನಾನಾಗಲೇ ಹೇಳಿದಾಗೆ ವರದಿಯನ್ನು ಬರಿತಾ ಇರ್ತೇವೆ, ಬಟ್ ಬೇರೆ ಯಾವುದನ್ನು ಕೂಡ ನಾವು ಡಾಕ್ಯುಮೆಂಟೇಶನ್ ಅಂತ ಮಾಡೋದಿಲ್ಲ. ಸಿ ಈಗ ನಾಳೆ ನೀವು ವರ್ಷಾಂತ್ಯಕ್ಕೆ ಒಂದು ಸಣ್ಣ ಪುಸ್ತಕ ಪುಸ್ತಕ ರೂಪದಲ್ಲಿ ತಂದರೆ ಕೂಡ ನಮಗೆ ಅನಿಸ್ಬೋದು ಯಾರು ಓದ್ತಾರೆ ಅಂತ. ಬಟ್ ಒಬ್ಬ ಸೃಜನಶೀಲ ಬರಹಗಾರನಿಗೆ ಪ್ರತಿ ಬಾರಿಯೂ ಹೇಳು ಹೇಳೋದುಂಟು, ಕವಿತೆ ಬರೆಯುವವನೋ ಕತೆ ಬರೆಯುವವನೋ ಅಥವಾ ಕಾದಂಬರಿ ಬರೆಯುವವನೋ, ನಾನು ನನ್ನ ಖುಷಿಗಾಗಿ ಬರದೆ ಅಂತ, ನನ್ನ ಆತ್ಮ ಆ ಖುಷಿಗಾಗಿ ಬರದೆ ಅಂತ. ಎಸ್, ಅಟ್ಲೀಸ್ಟ್ ನೀವು ಬರೆದ ಪುಸ್ತಕವನ್ನು ಆ ಒಬ್ಬ ಓದಿದ್ರು, ಆ ಒಬ್ಬೊಬ್ಬ ಲೇಖಕ ಓದಿದ್ರು ಅವನವನ ಖುಷಿಗಾದರೂ ಅದು ಒಂದು ದಾಖಲೆ ಅಥವಾ ಒಂದು ಡಾಕ್ಯುಮೆಂಟೇಶನ್ ಆಗಿ ಇರಬೇಕು ಇರಬೇಕು. ಮತ್ತೆ ಅದು ಮತ್ತೆ ಅದರ ಮೌಲ್ಯಗಳು, ಅದರ ತೂಕ ಎಲ್ಲ ನಮ್ಮ ಅಂದಾಜಿಗೆ ಬರುವಂಥದ್ದು ಇನ್ನೊಂದು ಹತ್ತು ವರ್ಷ ಕಳೆದ ಕಳೆದ ಬಳಿಕ. ಈ ತಕ್ಷಣಕ್ಕೆ ಅದು ನಮ್ಮ ಗೇಜ್ಗೆ ಸಿಗುವುದಿಲ್ಲ ಅದು. ಸೊ ಹಾಗಾಗಿ ಕೇವಲ ವರದಿ ಏನು ಸಂಘದ ವರದಿ ಚಟುವಟಿಕೆಗಳಷ್ಟೇ ಸೀಮಿತವಾಗದೆ ವಾಗದೆ ಎಸ್ ನೀವು ಹೇಳಿದಿರಿ ಆಲೋಚನೆಗಳಿದ್ದಾವೆ ಅಂತ, ಪತ್ರಕರ್ತರಿಗೆ ಕಾಂಪಿಟೇಷನ್ ಮಾಡಿ, ನಿಮ್ಮ ವರದಿಯ ಆಚೆ ಏನನ್ನಾದರೂ ಬರೆದು ಕೊಡಿ ಅಂತ ಖಂಡಿತವಾಗಿ ಒಂದಷ್ಟು ಜನ ಬರೀತಾರೆ. ಸೊ ಇದು ನನ್ನ ಒಂದು ಸಣ್ಣ ಸಲಹೆ ಅಷ್ಟೇ. ಸೊ ಬಂಧುಗಳೇ, ನಿಮ್ಮ ಸಂಘದ ಚಟುವಟಿಕೆಗಳು ಇನ್ನಷ್ಟು ಒಳ್ಳೆಯದಾಗಿ ನಡೆಯಲಿ, ಮತ್ತು ಈ ಏನು ನಿಮ್ಮ ಪತ್ರಿಕೆ ಕೂಡ ಚೆನ್ನಾಗಿ ಮೂಡಿ ಬರಲಿ. ಆಸ್ತಿ ಭಟ್ ಅವರು ಹೇಳಿದರು, ಏನು ಇವತ್ತು ನಾವು ಡಿಜಿಟಲ್ ಅಂಗೈಯಲ್ಲೇ ಎಲ್ಲವನ್ನು ಓದುವವರು ಅಂತ. ಆದರೆ ಬಹುಶಃ ಇನ್ನೂ ನೂರು ವರ್ಷ ಕಾಲ ಕೂಡ ನಾವು ಕೈಯಲ್ಲಿ ಹಿಡಿದು ಪತ್ರಿಕೆಯನ್ನು ಓದುವಂಥ ಸಂದರ್ಭಗಳಿದ್ದಾವೆ ಇದ್ದಾವೆ ಅದು ನಾವು ಬಹುಶಃ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಟಿ ವಿ ಒಂದು ಜನಪ್ರಿಯ ಮಾಧ್ಯಮವಾಗಿ ಮೂಡಿ ಬಂದಾಗ ಕೂಡ ಇದ್ದಂಥ ಆತಂಕ, ಈ ಒಂದು ಎಸ್ ಪತ್ರಿಕೆಯ ಸರ್ಕ್ಯುಲೇಷನ್ ತುಂಬ ಕಡಿಮೆ ಆಗಿದೆ, ನಮಗೆಲ್ಲರಿಗೂ ಅನುಭವಕ್ಕೆ ಬಂದಿರುವಂಥದ್ದು, ಗೊತ್ತಿರುವಂಥದ್ದು ವಾಸ್ತವ ಕೂಡ. ರೇಡಿಯೋ ಬಂತು, ಇವತ್ತು ಡಿಜಿಟಲ್ ಮೀಡಿಯಾ ಬಂತು, ಆದರೂ ಕೂಡ ಇದನ್ನು ಕೈಯಲ್ಲಿ ಹಿಡಿದು ಓದುವಂಥ ಒಂದು ಸುಖನೇ ಬೇರೆ. ಸೊ ಅಂಥ ದಿನಗಳು ಇನ್ನೊಂದಷ್ಟು ಸಮಯ ನಮ್ಮ ಜೊತೆಗೆ ಇರುತ್ತದೆ ಅಥವಾ ಭವಿಷ್ಯದಲ್ಲಿ ಕೂಡ. ಸೊ ಮಿತ್ರರೇ, ಈ ಒಂದು ಅವಕಾಶಕ್ಕಾಗಿ ನಾನು ಪ್ರೀತಿಪೂರ್ವಕವಾಗಿ ಧನ್ಯವಾದವನ್ನು ಸಮರ್ಪಿಸ್ತೇನೆ ನಿಮ್ಮೆಲ್ಲರಿಗೂ. ಮತ್ತು ತುಳು ಅಕಾಡೆಮಿ ವತಿಯಿಂದ ಏನೇನು ಕಾರ್ಯಕ್ರಮ ಚಟುವಟಿಕೆಗಳು ಆಗಬೇಕು ಅನ್ನೋದನ್ನು ಇನ್ನೊಂದು ಸಂದರ್ಭದಲ್ಲಿ ನಾವೇ ಒಂದು ಪತ್ರಿಕಾಗೋಷ್ಠಿ ಕರೆದು ಹೇಳ್ತೇವೆ. ತುಂಬ ಕನಸುಗಳಿದ್ದಾವೆ, ತುಂಬ ಮಂದಿಯ ಸಲಹೆಯನ್ನು ಪಡ್ಕೊಂಡಿದ್ದೇನೆ, ಪಡ್ಕೊಳ್ತಾ ಇದ್ದೇನೆ, ಹಿರಿಯರು ಮತ್ತು ಕಿರಿಯರು. ಹರೀಶ್ ರೈ ಅವರು ಹೇಳಿದಾಗೆ ಒಂದು ಅವಕಾಶ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸ್ತಾ ಈ ಒಂದು ಅವಕಾಶ ಕಲ್ಪಿಸಿದ್ದಕ್ಕಾಗಿ ಇಡೀ ಸಂಘದ ಪತ್ರಿಕಾ ಭವನ ಟ್ರಸ್ಟ್ ಅಥವಾ ಕಾರ್ಯನಿರತ ಪತ್ರಕರ್ತರ ಸಂಘ, ಪ್ರೆಸ್ ಕ್ಲಬ್ ಇದರೆಲ್ಲ ಪದಾಧಿಕಾರಿಗಳಿಗೆ ಪ್ರೀತಿಪೂರ್ವಕವಾಗಿ ಧನ್ಯವಾದ ಸಮರ್ಪಣೆ ಮಾಡ್ತೇನೆ.
ಧನ್ಯವಾದಗಳು ಸರ್, ಸೂಕ್ತ ಸಲಹೆಗಳನ್ನು ನೀಡಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಸಲಹೆಗಳನ್ನು ಇಟ್ಟುಕೊಂಡು ನಾವು ಮುಂದಿನ ಪತ್ರಿಕೆಯನ್ನು ಹೊರತರಲಿಕ್ಕೆ ಚಿಂತನೆ ನಡೆಸ್ತೇವೆ. ಈ ಕಾರ್ಯಕ್ರಮ ಪುಟ್ಟ ಕಾರ್ಯಕ್ರಮವಾಗಿರ್ತದೆ. ನಾವು ಇದನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಶ್ರೀಯುತ ಸಿ ಎ ಶಾಂತರಾಮ್ ಶೆಟ್ಟಿ ಅವರಿಗೆ ಪುಷ್ಪರಾಜ್ ಇವರು ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ವಿಜಯ್ ಕೊಟ್ಯಾನ್ ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮದ ಕೊನೆಯಲ್ಲಿ ವಂದನಾರ್ಪಣೆ ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಅಡ್ಕಸ್ಥಳ ಅವರು.
ಸ್ನೇಹಿತರೆ, ಮಂಗಳೂರು ಸಮಾಚಾರ, ಮಂಗಳೂರು ಪ್ರೆಸ್ ಕ್ಲಬ್ ಸಮಾಚಾರ ಇದರ ದ್ವಿತೀಯ ಸಂಚಿಕೆ ಬಿಡುಗಡೆ ಸಮಾರಂಭದ ಸಮಾರಂಭದಲ್ಲಿ ನಮ್ಮ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಮಂಗಳೂರು ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರಾದ ಪಿ ಬಿ ಹರೀಶ್ ರೈ ಅವರಿಗೆ ನಿಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದಿಸ್ತಾ ಇದ್ದೇನೆ. ನಮ್ಮ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದವರು ತುಳು ಅಕಾಡೆಮಿ ಅಧ್ಯಕ್ಷರು ಹಾಗೂ ಈ ಪತ್ರಿಕಾ ಭವನ ಎದ್ದು ನಿಲ್ಲಲು ಶಕ್ತಿ ನೀಡಿದ್ದು ಮಂಗಳೂರು ಪ್ರೆಸ್ ಕ್ಲಬ್. ಆ ಮಂಗಳೂರು ಪ್ರೆಸ್ ಕ್ಲಬ್ಬಿನ ಪ್ರಥಮ ಪ್ರಧಾನ ಕಾರ್ಯದರ್ಶಿಯಾಗಿದ್ದವರು ತಾರನಾಥ್ ಗಟ್ಟಿಯವರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಯಾವುದೇ ಕಾರ್ಯಕ್ರಮಕ್ಕೂ ಕರೆದರೂ ಪ್ರೀತಿಯಿಂದ ಒಪ್ಪಿ ಬರುವವರು ಹಾಗೂ ನಮ್ಮ ಈ ಸಂಘದ ಲೆಕ್ಕ ಪರಿಶೋಧಕರು, ಹಾಗೆ ನಮ್ಮ ಇದು ಸೊಸೈಟಿಯ ಲೆಕ್ಕ ಪರಿಶೋಧಕರು, ಹೀಗೆ ನಮ್ಮ ಎಲ್ಲ ಇದಕ್ಕೂ ಪ್ರೋತ್ಸಾಹ ನೀಡುತ್ತವರು ಪ್ರೋತ್ಸಾಹ ನೀಡುತ್ತಾ ಬಂದಿರುವವರು ರೆಡ್ ಕ್ರಾಸ್ನ ಅಧ್ಯಕ್ಷರಾದ ಸಿ ಎ ಶಾಂತಾರಾಮ್ ಶೆಟ್ಟಿ ಅವರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಟ್ರಸ್ಟಿನ ಅಧ್ಯಕ್ಷರಾದ ಆರ್ ರಾಮಕೃಷ್ಣ ಅವರಿಗೂ ಮಂಗಳೂರು ಪ್ರೆಸ್ ಕ್ಲಬ್ನ ಪ್ರೆಸ್ ಕ್ಲಬ್ನ ಪರವಾಗಿ ಕೃತಜ್ಞತೆಗಳು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪರ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ್ ಅವರಿಗೂ ಹಾಗೂ ಬಂದಿರುವಂಥ ಎಲ್ಲರಿಗೂ ನಾನು ಮಂಗಳೂರು ಪ್ರೆಸ್ ಕ್ಲಬ್ನ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ವಂದನೆಗಳು.